ನಮಸ್ಕಾರ ನಾನು ನಿಮ್ಮ ಡಾಕ್ಟರ್ ಪ್ರಶಾಂತ್ ಶ್ರೀನಿವಾಸ ಮೂರ್ತಿ ಮಾತಾಡ್ತಾ ಇರೋದು ಅಕ್ಷಯ ತೃತೀಯ ದಿವಸ ಏನು ಮಾಡಬೇಕು ಅನ್ನೋದನ್ನ ಇವತ್ತಿನ ದಿವಸ ತಿಳ್ಕೊಳ್ಳೋಣ ಅಕ್ಷಯ ತೃತೀಯ ಏನಕ್ಕೆ ಮಾಡ್ತಾರೆ ಅಂತಂದರೆ ಕೃಷ್ಣ ಪರಮಾತ್ಮ ಧರ್ಮರಾಯಿಂಗೆ ಹೇಳ್ತಾನಂತೆ ಏನು ಮಾಡಬೇಕು ಅವತ್ತಿನ ದಿವಸ ಅಂತ ಒಂದು ಶ್ಲೋಕದ ರೂಪದಲ್ಲಿ ಹೇಳ್ತಾನೆ ಕೃಷ್ಣ ಪರಮಾತ್ಮ ಏನು ಅಂತಂದರೆ ಅಸ್ಯಾಂತೋಕ್ಷಯ ಮೋರ್ಪತಿ ಹುತಂ ತೇನಾಕ್ಷಯೇತಿ ಕಥಿತಾ ಮುನಿ ಉದ್ದಿಶ್ಯ ದೈವ ತಪಿತ್ಕೃನ್ ಕ್ರಿಯೆ ಮನುಷ್ಯೈ ತಚ್ಚ ಭಾರತ ಭಾರತಸರ್ವೇವ ಅಂತ ಈ ಶ್ಲೋಕನ ಧರ್ಮರಾಯನಿಗೆ ಕೃಷ್ಣ ಪರಮಾತ್ಮ ಹೇಳ್ತಾನೆ ಅದರ ಅರ್ಥ ಏನು ಅಂತಂದರೆ ತೃತೀಯ ದಿಸ ಯಾರು ದೇವರ ಪೂಜೆಗಳನ್ನು ಮಾಡ್ತಾರೆ ಯಾರು ಹವನಗಳನ್ನು ಮಾಡ್ತಾರೆ ಹವನ ಅಂತಂದರೆ ಹೋಮ ಕಾರ್ಯಾದಿಗಳನ್ನು ಮಾಡ್ತಾರೆ ಮತ್ತು ದಾನ ಧರ್ಮಗಳು ಯಾರು ಮಾಡ್ತಾರೆ ಯಥೇಚ್ಛವಾಗಿ ಅವತ್ತಿನ ದಿವಸ ಅವರಿಗೆ ಅಕ್ಷಯವಾಗುತ್ತೆ ಅಂತಂದರೆ ನೀವು ಒಂದು ಸತಿ ದಾನ ಮಾಡ್ತು ಅಂದರೆ ನೂರರಷ್ಟು ದಾನ ಮಾಡೋದಷ್ಟು ಪುಣ್ಯ ಬರುತ್ತೆ ಪೂಜೆಯನ್ನು ಮಾಡಿದ್ರೆ ಒಂದು ಸತಿ ಮಾಡ್ತಾರೆ ನೂರರಷ್ಟು ಪುಣ್ಯ ನಮಗೆ ಫಲ ಬರುತ್ತೆ ಹಾಗಾಗಿ ದಾನ ಧರ್ಮಗಳನ್ನು ಮತ್ತು ಪೂಜೆ ಕೈಂಕರ್ಯಗಳನ್ನು ಹೋಮ ಹವನಗಳನ್ನು ಮಾಡಬೇಕು ಮತ್ತು ಏನು ಮಾಡಬೇಕು ಅಂತಂದ್ರೆ ಮುಖ್ಯವಾಗಿ ಪಿತೃಗಳನ್ನು ಪಿತೃಪೂಜೆಯನ್ನು ಮಾಡ್ಬೇಕು ಇಷ್ಟನ್ನು ಮಾಡಿತು ಅಂತಂದ್ರೆ ಆ ದೈವ ಕೃಪೆಗೆ ನಾವು ಪ್ರಾರ್ಥರ ನಮಸ್ಕಾರ